ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಮನುಷ್ಯ ವಾಸಿಸುತ್ತಿದ್ದ. ಅವನು ತನ್ನ ಮಗನ ಬಗ್ಗೆ ತುಂಬಾ ಚಿಂತೆಪಟ್ಟುಕೊಂಡಿದ್ದ. ಏಕೆಂದರೆ ಅವನ ಮಗನು ತುಂಬಾ ಸೋಮಾರಿ, ನಿರ್ಲಕ್ಷ್ಯನಾಗಿದ್ದ. ಕೆಲಸವನ್ನೇ ಮಾಡದೆ ದಿನವಿಡೀ ಹಳ್ಳಿಯಲ್ಲಿ ಅಡ್ಡಾಡುತ್ತಿರುತ್ತಿದ್ದ. ಒಂದು ದಿನ ತಂದೆ ಮಗನಿಗೆ ಪಾಠ ಕಲಿಸಬೇಕೆಂದು ತೀರ್ಮಾನಿಸಿದ. ಆತನು ತನ್ನ ಮಗನನ್ನು ಕರೆದುಕೊಂಡು ಬಂದು ಮೃದುವಾಗಿ ಹೇಳಿದ, ಮಗ, ಅಡಕಟ್ಟಿನಲ್ಲಿ ಒಂದು ಗಡಿಯಾರ ಇದೆ, ಅದನ್ನು ತೆಗೆದುಕೊಂಡು ಬಾ. ಮಗನು ಹೋಗಿ ಅಡಕಟ್ಟನ್ನು ತೆರೆಯಿತು. ಗಡಿಯಾರವನ್ನು ತೆಗೆದುಕೊಂಡು ತಂದೆಯ ಬಳಿಗೆ ಬಂದುಕೊಟ್ಟ. ತಂದೆ ಗಡಿಯಾರವನ್ನು ನೋಡಿ ಹೇಳಿದರು, ಇನ್ನು ಈ ಗಡಿಯಾರವನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗು. ನಿನಗೆ ಎದುರಾದ ಪ್ರತಿಯೊಬ್ಬರನ್ನು ಕೇಳು, ಇದು ಎಷ್ಟು ಬೆಲೆ ಬರುತ್ತದೆ ಎಂದು. ಮಗನು ಹಾಗೆಯೇ ಮಾರುಕಟ್ಟೆಗೆ ಹೋದ. ಬೇರೆ ಬೇರೆ ಜನರಿಗೆ ಗಡಿಯಾರ ತೋರಿಸಿದ. ಯಾರೋ 500 ರೂಪಾಯಿ ಎಂದರು, ಇನ್ನೊಬ್ಬರು 1000 ರೂಪಾಯಿ ಎಂದರು, ಮತ್ತೊಬ್ಬರು 800 ರೂಪಾಯಿ ಎಂದರು. ಕೆಲವರ ಮಾತು ಒಟ್ಟಾದರೂ ಯಾರ ಮಾತು ಯಾರಿಗೆ ಕೂಡಲಿಲ್ಲ. ಮಗನು ಮನೆಗೆ ಬಂದು ಹೇಳಿದ, ತಂದೆ, ಎಲ್ಲರೂ ಬೇರೆ ಬೇರೆ ಬೆಲೆ ಹೇಳಿದರು. ಕೆಲವರು 500 ರೂಪಾಯಿ, ಕೆಲವರು 800 ರೂಪಾಯಿ, ಕೆಲವರು 1000 ರೂಪಾಯಿ ಎಂದು. ತಂದೆ ನಗುತ್ತಾ ಹೇಳಿದರು, ಸರಿ, ಈಗ ಗಡಿಯಾರವನ್ನು ಮತ್ತೆ ಅಡಕಟ್ಟಿನಲ್ಲಿ ಇರಿಸು. ಮುಂದಿನ ದಿನ ತಂದೆ ಮತ್ತೆ ಮಗನನ್ನು ಕರೆದು ಅದೇ ಗಡಿಯಾರವನ್ನು ತಂದುಕೊಲ್ಲೆಂದರು. ಮಗನು ತಂದೆಗ ಗಡಿಯಾರ ಕೊಟ್ಟ. ಇದಾದ ಮೇಲೆ ತಂದೆ ಹೇಳಿದರು, ಇಂದು ಮತ್ತೆ ಮಾರುಕಟ್ಟೆಗೆ ಹೋಗು. ಆದರೆ ಈ ಬಾರಿ ಗಡಿಯಾರದ ಬೆಲೆ ಕೇಳಬೇಡ. ಗಡಿಯಾರದೊಳಗಿನ ಸಮಯದ ಬೆಲೆ ಎಷ್ಟು ಎಂದು ಕೇಳು. ಮಗಗೆ ಅರ್ಥವಾಗಲಿಲ್ಲ, ಆದರೂ ಹೋಗಿ ಜನರನ್ನು ಕೇಳಲು ಶುರು ಮಾಡಿದ. ಈ ಗಡಿಯಾರದೊಳಗಿನ ಸಮಯದ ಬೆಲೆ ಎಷ್ಟು? ಜನರು ವಿಚಿತ್ರವಾಗಿ ನೋಡಿದರು. ಕೆಲವರು ನಕ್ಕರು, ಕೆಲವರು ಹೊರಡಿ ಹೋಗು ಎಂದರು, ಕೆಲವರು ಚಲೋ ಚಲೋ ಎಂದರು. ಮಗನಿಗೆ ನಾಚಿಕೆ ಆಯಿತು, ದುಃಖವಾಯಿತು. ಅಂತಿಮವಾಗಿ ಅವನು ಒಂದು ಚಿಕ್ಕ ಅಂಗಡಿಗೆ ಹೋದ. ಅಲ್ಲಿ ಒಬ್ಬ ವಯೋವೃದ್ಧನು ಗಡಿಯಾರಗಳನ್ನು ಸರಿಪಡಿಸುತ್ತಿದ್ದ. ಮಗನು ಅದೇ ಪ್ರಶ್ನೆಯನ್ನು ಕೇಳಿದ. ವೃದ್ಧನು ಕೆಲಸ ನಿಲ್ಲಿಸಿ ಮಗನತ್ತ ಮೃದುವಾಗಿ ನೋಡಿದರು. ಅವನಿಗೆ ಪ್ರಶ್ನೆಯ ಅರ್ಥ ಬಂತು. ಅವರು ಹೇಳಿದರು, ಮಗ, ಸಮಯಕ್ಕೆ ಬೆಲೆ ಹಾಕಲು ಸಾಧ್ಯವಿಲ್ಲ. ಕೋಟ್ಯಾಂತರ ರೂಪಾಯಿಗಳಿದ್ದರೂ ಕೂಡ ಜೀವನದ ಒಂದು ಸೆಕೆಂಡ್ ಕೂಡ ಹಿಂದಿರುಗಿಸಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಸಮಯವನ್ನು ಜಾಣ್ಮೆಯಿಂದ ಬಳಸಬೇಕು. ಮಗನು ಗಮನದಿಂದ ಕೇಳುತ್ತಿದ್ದ. ವೃದ್ಧನು ಮುಂದುವರಿಸಿದರು, ಸಮಯದ ಒಂದು ಕೆಟ್ಟ ಗುಣ ಮತ್ತು ಒಂದು ಒಳ್ಳೆಯ ಗುಣ ಇದೆ. ಕೆಟ್ಟ ಗುಣವೆಂದರೆ ಅದು ಹಾದುಹೋಗುತ್ತದೆ. ಒಳ್ಳೆಯ ಗುಣವೆಂದರೆ ಅದನ್ನು ನಾವು ಹೇಗೆ ಬಳಸಬೇಕು ಎಂಬುದು ನಮ್ಮ ಕೈಯಲ್ಲಿದೆ. ಈ ಜಗತ್ತಿನ ಪ್ರತಿಯೊಬ್ಬರಿಗೂ ದಿನಕ್ಕೆ 24 ಗಂಟೆಗಳಿವೆ, ಶ್ರೀಮಂತರಿಗೂ ಬಡವರಿಗೂ. ವ್ಯತ್ಯಾಸವೇನು ಗೊತ್ತಾ? ಅವರು ಆ ಸಮಯವನ್ನು ಹೇಗೆ ಬಳಸುತ್ತಾರೆ ಎಂಬುದರಲ್ಲಿ. ಹೀಗೆ ಹೇಳಿದಾಗ ಮಗನ ಮನಸ್ಸಿನಲ್ಲಿ ಬದಲಾವಣೆ ಆಯಿತು. ಅವನು ಸಮಯದ ಮೌಲ್ಯವನ್ನು. ಮಗನು ಮಾರುಕಟ್ಟೆಯಲ್ಲಿ ಏನಾಗಿತ್ತೋ ಅದನ್ನೆಲ್ಲ ತಂದೆಗೆ ಹೇಳಿದ. ಅದನ್ನು ಕೇಳಿ ತಂದೆ ಗರ್ವದಿಂದ ನಗುತ್ತಾ ಮಗನ ಭುಜದ ಮೇಲೆ ಕೈಯಿಟ್ಟನು. ಅಂದು ದಿನದಿಂದ ಮಗನ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಅವನು ಕಷ್ಟಪಟ್ಟು ಕೆಲಸ ಮಾಡಲು ಶುರುಮಾಡಿದ. ಸಮಯವನ್ನು ಜಾಣ್ಮೆಯಿಂದ ಬಳಸಲು ಕಲಿತ. ಹಳ್ಳಿಯಲ್ಲಿ ಅಡ್ಡಾಡುತ್ತಾ ಸಮಯ ವ್ಯರ್ಥ ಮಾಡುವುದು ನಿಲ್ಲಿಸಿದ. ಪ್ರತಿ ಕ್ಷಣದ ನಿಜವಾದ ಮೌಲ್ಯವನ್ನು ಅವನು ಅರ್ಥಮಾಡಿಕೊಂಡ. ಮಿತ್ರರೇ, ಸಮಯ ಎಲ್ಲರಿಗೂ ಉಚಿತ, ಆದರೆ ಅದು ಅಮೂಲ್ಯ. ಅನ್ನನ್ನು ನೀವು ಕೊಂಡುಕೊಳ್ಳಲು ಸಾಧ್ಯವಿಲ್ಲ, ಆದರೆ ಬಳಸಬಹುದು.